ಆತ್ಮೀಯ ಶ್ರೋತೃಗಳೇ, ಭಾರತದ ಆತ್ಮ ಹಳ್ಳಿಗಳಲ್ಲಿದೆ ಎಂದು ಮಹಾತ್ಮ ಗಾಂಧೀಜಿಯವರು ದೃಢವಾಗಿ ನಂಬಿದ್ದರು. ಹಳ್ಳಿಗಳ ಉದ್ಧಾರದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂಬುದು ಗಾಂಧೀಜಿಯವರ ಅಚಲವಾದ ನಂಬಿಕೆಯಾಗಿತ್ತು. ವಿಕಸಿತ ಭಾರತದ ಪರಿಕಲ್ಪನೆಯಡಿ ಇಂದು ಭಾರತ ಸರ್ಕಾರವು ಅಂಚೆ ಕಚೇರಿಗಳ ಮೂಲಕ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದೆ ಮತ್ತು ಗ್ರಾಮೀಣ ಜನರ ಬದುಕಿನಲ್ಲಿ ನೆಮ್ಮದಿಯನ್ನು ತರಲು ಬಹಳಷ್ಟು ಪ್ರಯತ್ನಿಸ್ತಾ ಇದೆ. ಭಾರತದ ಉದ್ದಗಲವನ್ನು ಆವರಿಸಿರುವ ಭಾರತೀಯ ಅಂಚೆ ಇಲಾಖೆಯು ಗ್ರಾಮೀಣ ಜನರ ಆರ್ಥಿಕ ವಿಕಾಸ ಹಾಗೂ ಅವರ ಶ್ರೇಯೋನ್ನತಿಗಾಗಿ ತನ್ನದೇ ಆದ ರೀತಿಯಲ್ಲಿ ಶ್ರಮಿಸ್ತಾ ಇದೆ. ಭಾರತದಲ್ಲಿ ಅಂಚೆ ಕಚೇರಿಯ ಸೇವೆಯಿಂದ ಹೊರತಾದ ಒಂದು ಚಿಕ್ಕ ಭೂಭಾಗವೂ ಇಲ್ಲ. ಕಾಶ್ಮೀರವೇ ಇರಲಿ, ಕನ್ಯಾಕುಮಾರಿಯೇ ಇರಲಿ, ಪರ್ವತವೇ ಇರಲಿ, ಮರುಭೂಮಿಯೇ ಇರಲಿ, ಅಲ್ಲೆಲ್ಲ ಅಂಚೆ ಸೇವೆ ಲಭ್ಯವಿದೆ. ಹಿಮಾಚಲ ಪ್ರದೇಶದ ಸ್ಪಿತಿ ಜಿಲ್ಲೆಯ ಹಿಕ್ಕಿಂನಲ್ಲಿ ಸಮುದ್ರ ಮಟ್ಟದಿಂದ ಹದಿನಾಲ್ಕು ಸಾವಿರದ ಐನೂರ ಅರವತ್ತೇಳು ಅಡಿ ಎತ್ತರದಲ್ಲಿಯೂ ಅಂಚೆ ಕಚೇರಿ ಇದೆ. ಭಾರತದಲ್ಲಿರುವ ಒಟ್ಟು ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತೊಂದು ಅಂಚೆ ಕಚೇರಿಗಳಲ್ಲಿ ಒಂದು ಲಕ್ಷದ ನಲವತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತೈದು ಅಂಚೆ ಕಚೇರಿಗಳು ಗ್ರಾಮೀಣ ಪ್ರದೇಶದಲ್ಲಿಯೇ ಇವೆ. ಭಾರತದಲ್ಲಿರುವ ಎರಡು ಲಕ್ಷದ ಮೂವತ್ತಾರು ಸಾವಿರದ ಆರುನೂರ ಹದಿಮೂರು ಅಂಚೆ ನೌಕರರಲ್ಲಿ ಸುಮಾರು ಒಂದು ಲಕ್ಷದ ಅರವತ್ತೇಳು ಸಾವಿರದ ಅರವತ್ತೈದು ಅಂಚೆ ನೌಕರರು ಗ್ರಾಮೀಣ ಪ್ರದೇಶದಲ್ಲಿಯೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮೀಣ ಭಾರತದಲ್ಲಿ ಪ್ರತಿ ಎಂಟು ಸಾವಿರದ ಆರುನೂರ ಇಪ್ಪತ್ತೇಳು ಜನಸಂಖ್ಯೆಗೆ ಒಂದು ಅಂಚೆ ಕಚೇರಿ ಇದೆ. ಪರ್ವತ, ಕಣಿವೆ, ನದಿ, ಸಮುದ್ರ, ಕಾಡು, ಬೆಟ್ಟ ಇವುಗಳ ಯಾವ ವೈಪರೀತ್ಯಗಳಿಗೂ ಅಂಜದೆ ಅಳುಕದೆ ಅಂಚೆ ಸೇವೆಯು ಗ್ರಾಮೀಣ ಭಾರತದಲ್ಲಿ ನಿರಂತರವಾಗಿ ನಡೆಯುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಾಗಿ ವಾಸಿಸುವ ರೈತರು, ವಿವಿಧ ಗೃಹ ಕೈಗಾರಿಕೆಗಳಲ್ಲಿ ತೊಡಗಿರುವವರು ಮತ್ತು ಇನ್ನಿತರ ಯಾವುದೇ ಉದ್ಯೋಗದಲ್ಲಿರುವ ಗ್ರಾಮೀಣ ಜನತೆಗೆ ಅಂಚೆ ಇಲಾಖೆ ತನ್ನ ಯೋಜನೆಗಳನ್ನು ಮನೆ ಬಾಗಿಲಿಗೆ ತಲುಪಿಸಲು ನಿರಂತರವಾಗಿ ಶ್ರಮಿಸ್ತಾ ಇದೆ. ಅಂತಹ ಕೆಲವು ಯೋಜನೆಗಳನ್ನು ಸಂಕ್ಷಿಪ್ತವಾಗಿ ನಾವು ಈಗ ತಿಳಿದುಕೊಳ್ಳೋಣ. ಅಂಚೆ ಉಳಿತಾಯ ಖಾತೆ ಕೇವಲ ಐನೂರು ರೂಪಾಯಿಯನ್ನು ಜಮಾ ಮಾಡುವ ಮೂಲಕ ಮತ್ತು ಕೆಲವು ಅಗತ್ಯ ದಾಖಲೆಗಳನ್ನು ನೀಡುವ ಮೂಲಕ ಬಹಳ ಸರಳವಾಗಿ ಈ ಖಾತೆಯನ್ನು ಯಾವುದೇ ಹಳ್ಳಿಯಲ್ಲಿರುವ ಅಂಚೆ ಕಚೇರಿಯಲ್ಲಿ ಕೂಡ ತೆರೆಯಬಹುದಾಗಿದೆ. ಈ ಅಂಚೆ ಉಳಿತಾಯ ಖಾತೆಯಿಂದ ಬ್ಯಾಂಕ್ ಖಾತೆಗಳಿಗೆ ನೆಫ್ಟ್ ಮೂಲಕ, ಆರ್ ಟಿ ಜಿ ಎಸ್ ಮೂಲಕ ಹಣವನ್ನು ಕಳಿಸಬಹುದಾಗಿದೆ. ಹಾಗೆ ಬ್ಯಾಂಕ್ ಖಾತೆಗಳಿಂದ ಕೂಡ ನೆಫ್ಟ್ ಹಾಗೂ ಆರ್ ಟಿ ಜಿ ಎಸ್ ಮೂಲಕ ಈ ಖಾತೆಗೆ ಹಣವನ್ನು ಕಳಿಸಬಹುದಾಗಿದೆ. ಉಳಿತಾಯದ ಹಣ ಎಷ್ಟೇ ಇದ್ದರೂ ಕೂಡ ಅದನ್ನು ಅಂಚೆ ಕಚೇರಿಯ ಕೆಲಸದ ದಿನಗಳಂದು ಈ ಉಳಿತಾಯ ಖಾತೆಗೆ ಜಮಾ ಮಾಡಬಹುದು ಹಾಗೂ ಖಾತೆಯಿಂದ ಹಣವನ್ನು ಹಿಂದಕ್ಕೆ ಪಡೆಯಬಹುದು. ಹಣ ಜಮಾ ಮಾಡಲು ಯಾವುದೇ ಗರಿಷ್ಠ ಮಿತಿ ಇಲ್ಲ. ಉಪ ಅಥವಾ ಪ್ರಧಾನ ಅಂಚೆ ಕಚೇರಿಗಳಲ್ಲಿ ತೆರೆದ ಖಾತೆಯಾದರೆ ಚೆಕ್ ಪುಸ್ತಕ ಸೌಲಭ್ಯವೂ ಇದೆ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕಿನ ಖಾತೆಯನ್ನು ತೆರೆದು ಆನ್ಲೈನ್ ಮೂಲಕವೂ ಈ ಖಾತೆಗೆ ಹಣವನ್ನು ಜಮಾ ಮಾಡಬಹುದು. ಅಂಚೆ ಉಳಿತಾಯ ಖಾತೆಗೆ ನಾಲ್ಕು ಶೇಕಡ ಬಡ್ಡಿ ಕೂಡ ದೊರಕ್ತದೆ. ಅಂಚೆ ಕಚೇರಿಯಲ್ಲಿರುವ ಇನ್ನೊಂದು ಜನಪ್ರಿಯ ಯೋಜನೆ ಎಂದರೆ ರಿಕರಿಂಗ್ ಡೆಪಾಸಿಟ್ ಖಾತೆ. ಇದನ್ನು ಸಾಮಾನ್ಯವಾಗಿ ಆರ್ ಡಿ ಖಾತೆ ಎಂದು ಕರೆಯುತ್ತಾರೆ. ರೂಪಾಯಿ ನೂರರ ಕನಿಷ್ಠ ಶುಲ್ಕಿನಿಂದ ಕೂಡ ಈ ಖಾತೆಯನ್ನು ಪ್ರಾರಂಭಿಸಬಹುದು. ಗರಿಷ್ಠ ಮಿತಿ ಇಲ್ಲ. ಪ್ರತಿ ತಿಂಗಳು ಈ ಖಾತೆಗೆ ನಿಗದಿತ ಹಣವನ್ನು ಜಮಾ ಮಾಡುತ್ತಾ ಬರಬೇಕು ಮತ್ತು ಐದು ವರ್ಷದ ಬಳಿಕ ಖಾತೆಯು ಪಕ್ವಗೊಳ್ಳುತ್ತದೆ.
ಲಕ್ಷಾಧಿಪತಿಯಾಗಬೇಕೆಂಬ ಕನಸಿರುವವರಿಗೆ ಈ ಯೋಜನೆ ವರದಾನವಾಗಿದೆ. ಪ್ರತಿ ತಿಂಗಳು ರೂಪಾಯಿ ಸಾವಿರದ ಐನೂರನ್ನು ಜಮಾ ಮಾಡುವ ಮೂಲಕ ಅರವತ್ತು ತಿಂಗಳ ಬಳಿಕ ರೂಪಾಯಿ ಒಂದು ಲಕ್ಷದ ಏಳು ಸಾವಿರದ ನಲವತ್ತೊಂಬತ್ತರಷ್ಟು ಮೊತ್ತವನ್ನು ಪಡೆಯಬಹುದು. ಅಂಚೆ ಕಚೇರಿಗೆ ಹೋಗಿ ಹಣವನ್ನು ಜಮಾ ಮಾಡುವುದು ಅನುಕೂಲವಾಗಿಲ್ಲದೆ ಇದ್ದಲ್ಲಿ ಎಸ್ ಬಿ ಖಾತೆಯಲ್ಲಿ ಸಾಕಷ್ಟು ಹಣವನ್ನು ಇಟ್ಟು ಅದರಿಂದ ಸ್ವಯಂಚಾಲಿತವಾಗಿ ಪ್ರತಿ ತಿಂಗಳು ಆರ್ ಡಿ ಖಾತೆಗೆ ಹಣ ಜಮಾ ಆಗುವಂತೆ ಮಾಡುವ ವ್ಯವಸ್ಥೆ ಅಂಚೆ ಕಚೇರಿಯಲ್ಲಿದೆ. ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಮೂಲಕವೂ ಹಣವನ್ನು ಯಾವುದೇ ದಿನ ಯಾವುದೇ ಹೊತ್ತಿನಲ್ಲಿ ಆನ್ಲೈನ್ ಮೂಲಕ ಜಮಾ ಮಾಡಬಹುದು. ಪ್ರಸಕ್ತ ಆರ್ ಡಿ ಖಾತೆಗೆ ಆರು ಪಾಯಿಂಟ್ ಏಳು ಶೇಕಡ ಬಡ್ಡಿ ಲಭ್ಯ ಇದೆ. ಈಗ ನಾವು ಟೈಮ್ ಡೆಪಾಸಿಟ್ ಖಾತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಖಾತೆಗಳು ಒಂದು ರೀತಿಯಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಖಾತೆಗಳು. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಮತ್ತು ಐದು ವರ್ಷದ ಟೈಮ್ ಡೆಪಾಸಿಟ್ ಖಾತೆಗಳು ಅಂಚೆ ಕಚೇರಿಯಲ್ಲಿ ಲಭ್ಯ. ಇವುಗಳಿಗೆ ಬಡ್ಡಿ ದರ ಅನುಕ್ರಮವಾಗಿ ಆರು ಪಾಯಿಂಟ್ ಒಂಬತ್ತು, ಏಳು, ಏಳು ಪಾಯಿಂಟ್ ಒಂದು ಮತ್ತು ಏಳು ಪಾಯಿಂಟ್ ಐದು ಶೇಕಡ ಇದೆ. ಗ್ರಾಮೀಣ ಪ್ರದೇಶದ ಜನರು ತಾವು ಉಳಿತಾಯ ಮಾಡಿದ ಹಣದ ಒಂದು ಅಂಶವನ್ನು ಮುಂದಿನ ದಿನಗಳಿಗಾಗಿ ಸುರಕ್ಷಿತವಾಗಿ ಇಟ್ಟುಕೊಳ್ಳಲಿಕ್ಕೆ ಈ ಯೋಜನೆ ಅತ್ಯಂತ ಅನುಕೂಲಕರವಾಗಿದೆ. ಐದು ವರ್ಷದ ಟೈಮ್ ಡೆಪಾಸಿಟ್ ಖಾತೆಗೆ ತೆರಿಗೆ ಉಳಿತಾಯದ ಲಾಭ ಕೂಡ ಇದೆ. ಇನ್ನು ಅಂಚೆ ಕಚೇರಿಯ ಇನ್ನೊಂದು ಜನಪ್ರಿಯ ಯೋಜನೆ ಎಂದರೆ ಮಾಸಿಕ ವರಮಾನ ಯೋಜನೆ. ಈ ಯೋಜನೆಯಲ್ಲಿ ಕನಿಷ್ಠ ರೂಪಾಯಿ ಒಂದು ಸಾವಿರವನ್ನು ಜಮಾ ಮಾಡುವ ಮೂಲಕ ಕೂಡ ಖಾತೆಯನ್ನು ತೆರೆಯಬಹುದು. ಗರಿಷ್ಠ ಮಿತಿ ವೈಯಕ್ತಿಕ ಖಾತೆಯಾದಲ್ಲಿ ರೂಪಾಯಿ ಒಂಬತ್ತು ಲಕ್ಷ ಮತ್ತು ಜಂಟಿ ಖಾತೆಯಾದಲ್ಲಿ ರೂಪಾಯಿ ಹದಿನೈದು ಲಕ್ಷ. ಈ ಖಾತೆಗೆ ಪ್ರಸಕ್ತ ವಾರ್ಷಿಕ ಏಳು ಪಾಯಿಂಟ್ ನಾಲ್ಕು ಶೇಕಡ ಬಡ್ಡಿ ದರದಲ್ಲಿ ಪ್ರತಿ ತಿಂಗಳು ಬಡ್ಡಿ ದೊರೆಯುತ್ತದೆ. ಒಂದೊಮ್ಮೆ ರೂಪಾಯಿ ಐದು ಲಕ್ಷವನ್ನು ಮಾಸಿಕ ವರಮಾನ ಯೋಜನೆಯಲ್ಲಿ ಜಮಾ ಮಾಡಿದರೆ ಪ್ರತಿ ತಿಂಗಳು ರೂಪಾಯಿ ಮೂರು ಸಾವಿರದ ಎಂಬತ್ಮೂರು ಬಡ್ಡಿ ದೊರಕುತ್ತದೆ. ಈ ಬಡ್ಡಿಯ ಹಣ ಅಂಚೆ ಕಚೇರಿಯ ಉಳಿತಾಯ ಖಾತೆಗೆ ಸ್ವಯಂಚಾಲಿತವಾಗಿ ಜಮಾ ಆಗುವಂತೆ ಮತ್ತು ಆ ಮೂಲಕ ಇನ್ನೊಂದು ರೆಕರಿಂಗ್ ಡೆಪಾಸಿಟ್ ಖಾತೆಯನ್ನು ತೆರೆದು ಅದರ ಹಣವು ಪ್ರತಿ ತಿಂಗಳು ಜಮಾ ಆಗುವಂತೆ ಕೂಡ ಮಾಡಲಿಕ್ಕೆ ಸಾಧ್ಯ. ಹೀಗೆ ಎರಡೆರಡು ಖಾತೆಗಳಲ್ಲಿ ಬಡ್ಡಿಯನ್ನು ಪಡೆಯುವ ಅವಕಾಶವಿದೆ. ಮಾಸಿಕ ವರಮಾನ ಯೋಜನೆಯ ಬಡ್ಡಿಯನ್ನು ಬ್ಯಾಂಕ್ ಖಾತೆಗೆ ಬರುವಂತೆ ಮಾಡಲಿಕ್ಕೆ ಕೂಡ ಈಗ ಅವಕಾಶ ಇದೆ. ಇನ್ನು ಬಹಳ ಹಳೆಯ ಕಾಲದಿಂದಲೂ ಅಂಚೆ ಕಚೇರಿಯ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಖಾತೆ ಜನಪ್ರಿಯ. ಇದು ಆಕರ್ಷಕ ಬಡ್ಡಿಯನ್ನು ಹೊಂದಿದ್ದು ಪ್ರಸಕ್ತ ಏಳು ಪಾಯಿಂಟ್ ಒಂದು ಶೇಕಡ ಬಡ್ಡಿಯನ್ನು ಈ ಖಾತೆಗೆ ಜಮಾ ಮಾಡಲಾಗ್ತದೆ. ಇದು ಹದಿನೈದು ವರ್ಷದ ಯೋಜನೆ. ಚಕ್ರ ಬಡ್ಡಿಯ ಲೆಕ್ಕದಲ್ಲಿ ಬಡ್ಡಿ ಗಳಿಸುವ ಆಕರ್ಷಕ ಯೋಜನೆ. ಹದಿನೈದು ವರ್ಷದ ನಂತರವೂ ಕೂಡ ಪ್ರತಿ ಐದು ವರ್ಷಗಳಿಗೆ ವಿಸ್ತರಿಸಲಿಕ್ಕೆ ಕೂಡ ಅವಕಾಶ ಇದೆ. ಈಗ ಚಾಲ್ತಿಯಲ್ಲಿರುವ ಬಡ್ಡಿ ದರವನ್ನು ಗಣನೆಗೆ ತೆಗೆದುಕೊಂಡು ಲೆಕ್ಕ ಮಾಡಿದರೆ ರೂಪಾಯಿ ಎರಡು ಸಾವಿರವನ್ನು ಈ ಖಾತೆಗೆ ಹದಿನೈದು ವರ್ಷಗಳ ಕಾಲ ಪ್ರತಿ ತಿಂಗಳು ಜಮಾ ಮಾಡ್ತಾ ಹೋದಲ್ಲಿ ಹದಿನೈದು ವರ್ಷಗಳ ನಂತರ ಸುಮಾರು ಆರು ಲಕ್ಷದ ಮೂವತ್ತೊಂದು ಸಾವಿರದ ನೂರ ಮೂವತ್ತೈದು ಆಗುತ್ತದೆ. ಇದು ಒಂದು ಅಂದಾಜು ಲೆಕ್ಕಾಚಾರ. ಬಡ್ಡಿ ದರಗಳು ಪ್ರತಿ ಮೂರು ತಿಂಗಳಿಗೊಮ್ಮೆ ಪರಿಷ್ಕೃತಗೊಳ್ಳುತ್ತದೆ. ಗರಿಷ್ಠ ಹೂಡಿಕೆ ವಾರ್ಷಿಕ ರೂಪಾಯಿ ಒಂದೂವರೆ ಲಕ್ಷ.
ಈಗ ನಾವು ರಾಷ್ಟ್ರೀಯ ಉಳಿತಾಯ ಪತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ National Savings Certificate N S C. ರಾಷ್ಟ್ರೀಯ ಉಳಿತಾಯ ಪತ್ರ ಅಂಚೆ ಕಚೇರಿಯಲ್ಲಿರುವ ಇನ್ನೊಂದು ಪ್ರಮುಖ ಯೋಜನೆ. ಇದರ ಅವಧಿ ಐದು ವರ್ಷಗಳಾಗಿದ್ದು ಪ್ರಸಕ್ತ ಏಳು ಪಾಯಿಂಟ್ ಏಳು ಶೇಕಡ ಬಡ್ಡಿ ದರವನ್ನು ಹೊಂದಿದೆ. ಕನಿಷ್ಠ ಹೂಡಿಕೆ ರೂಪಾಯಿ ಒಂದು ಸಾವಿರ, ಗರಿಷ್ಠ ಹೂಡಿಕೆಗೆ ಮಿತಿ ಇಲ್ಲ. ಒಂದೊಮ್ಮೆ ರೂಪಾಯಿ ಒಂದು ಲಕ್ಷವನ್ನು ಈ ಯೋಜನೆಯಲ್ಲಿ ವಿನಿಯೋಜಿಸಿದರೆ ಅದು ಐದು ವರ್ಷದಲ್ಲಿ ರೂಪಾಯಿ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಒಂಬೈನೂರು ಆಗ್ತದೆ. ರೈತರ ಹೆಸರಿನಲ್ಲಿಯೇ ಇರುವ ಇನ್ನೊಂದು ಯೋಜನೆ ಎಂದರೆ ಕಿಸಾನ್ ವಿಕಾಸ ಪತ್ರ. ಇದರಲ್ಲಿ ಕನಿಷ್ಠ ಹೂಡಿಕೆ ರೂಪಾಯಿ ಒಂದು ಸಾವಿರ, ಗರಿಷ್ಠ ಮಿತಿ ಇಲ್ಲ. ಇದು ನೂರ ಹದಿನೈದು ತಿಂಗಳುಗಳಲ್ಲಿ ಹಣವನ್ನು ದ್ವಿಗುಣಗೊಳಿಸುವ ಒಂದು ವಿಶೇಷ ಯೋಜನೆಯಾಗಿದೆ. ಉದಾಹರಣೆಗೆ ರೂಪಾಯಿ ಒಂದು ಲಕ್ಷವನ್ನು ಈ ಯೋಜನೆಯಲ್ಲಿ ಜಮಾ ಮಾಡಿದಲ್ಲಿ ನೂರ ಹದಿನೈದು ತಿಂಗಳ ಬಳಿಕ ಅದು ರೂಪಾಯಿ ಎರಡು ಲಕ್ಷ ಆಗ್ತದೆ. ಹೆಣ್ಣು ಮಗುವಿನ ಆರ್ಥಿಕ ಸುರಕ್ಷತೆಗಾಗಿ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಭಾರತ ಸರ್ಕಾರ ಜಾರಿಗೊಳಿಸಿದ ಇನ್ನೊಂದು ಪ್ರಮುಖ ಯೋಜನೆ ಸುಕನ್ಯಾ ಸಮೃದ್ಧಿ ಯೋಜನೆ. ಹತ್ತು ವರ್ಷದೊಳಗಿನ ಹೆಣ್ಣು ಮಗುವಿನ ಹೆಸರಿನಲ್ಲಿ ತಂದೆ, ತಾಯಿ ಅಥವಾ ಕಾನೂನುಬದ್ಧ ಪೋಷಕರು ಖಾತೆಯನ್ನು ತೆರೆಯಬಹುದು. ಖಾತೆ ತೆರೆಯಲು ಕೇವಲ ರೂಪಾಯಿ ಇನ್ನೂರೈವತ್ತು ಸಾಕು. ಖಾತೆ ತೆರೆದ ಮೊದಲ ಹದಿನೈದು ವರ್ಷಗಳ ಕಾಲ ಪ್ರತಿ ವರ್ಷ ಕನಿಷ್ಠ ರೂಪಾಯಿ ಇನ್ನೂರೈವತ್ತನ್ನು ಖಾತೆಗೆ ಜಮಾ ಮಾಡಬೇಕು. ನಂತರ ಆರು ವರ್ಷಗಳ ಕಾಲ ಯಾವುದೇ ಹಣವನ್ನು ಜಮಾ ಮಾಡುವಂತಿಲ್ಲ. ಖಾತೆ ತೆರೆದ ಇಪ್ಪತ್ತೊಂದು ವರ್ಷಗಳ ಬಳಿಕ ಖಾತೆ ಪಕ್ವಗೊಳ್ಳುತ್ತದೆ. ಮಗುವಿಗೆ ಹದಿನೆಂಟು ವರ್ಷ ತುಂಬಿದಾಗ ಆಕೆಯ ವಿದ್ಯಾಭ್ಯಾಸಕ್ಕಾಗಿ ಖಾತೆಯಿಂದ ಐವತ್ತು ಶೇಕಡ ಹಣವನ್ನು ಹಿಂದೆ ಪಡೆಯುವ ಅವಕಾಶ ಕೂಡ ಇದೆ. ಈ ಖಾತೆಗೆ ಒಂದು ಅಂದಾಜು ಲೆಕ್ಕಾಚಾರದ ಪ್ರಕಾರ ಪ್ರತಿ ತಿಂಗಳು ರೂಪಾಯಿ ಎರಡು ಸಾವಿರವನ್ನು ಹದಿನೈದು ವರ್ಷಗಳ ಕಾಲ ಜಮಾ ಮಾಡುತ್ತಾ ಹೋದಲ್ಲಿ ಖಾತೆ ತೆರೆದ ಇಪ್ಪತ್ತೊಂದು ವರ್ಷದ ಬಳಿಕ ರೂಪಾಯಿ ಹನ್ನೊಂದು ಲಕ್ಷದ ಒಂಬತ್ತು ಸಾವಿರದ ಇನ್ನೂರ ಹದಿನೆಂಟು ದೊರಕಬಹುದು. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಭಾರತ ಸರ್ಕಾರವು ಜಾರಿಗೊಳಿಸಿದ ಮಹಿಳಾ ಸಮ್ಮಾನ್ ಉಳಿತಾಯ ಪತ್ರ ಯೋಜನೆಯು ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾರಿಯಲ್ಲಿ ಇರಲಿದೆ. ಇದು ಮಹಿಳೆಯರಿಗೆ ಅತ್ಯಂತ ಲಾಭದಾಯಕ ಯೋಜನೆಯಾಗಿದೆ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಜನಪ್ರಿಯಗೊಳ್ತಾ ಇದೆ. ಇದು ಎರಡು ವರ್ಷದ ಅವಧಿಯ ಯೋಜನೆಯಾಗಿದ್ದು ಎರಡು ಲಕ್ಷ ರೂಪಾಯಿವರೆಗೆ ಗರಿಷ್ಠ ವಿನಿಯೋಜನೆ ಮಾಡಬಹುದು. ಕನಿಷ್ಠ ವಿನಿಯೋಜನೆ ರೂಪಾಯಿ ಒಂದು ಸಾವಿರ. ಒಂದಕ್ಕಿಂತ ಜಾಸ್ತಿ ಖಾತೆಗಳನ್ನು ತೆರೆಯುವುದಾದಲ್ಲಿ ಎರಡು ಖಾತೆಗಳನ್ನು ತೆರೆಯುವ ನಡುವೆ ಕನಿಷ್ಠ ಮೂರು ತಿಂಗಳ ಅಂತರ ಇರಬೇಕು. ಬಡ್ಡಿ ಈಗ ಏಳು ಪಾಯಿಂಟ್ ಐದು ಶೇಕಡ. ರೂಪಾಯಿ ಎರಡು ಲಕ್ಷವನ್ನು ಇದರಲ್ಲಿ ಹೂಡಿಕೆ ಮಾಡಿದಲ್ಲಿ ಎರಡು ವರ್ಷದ ಬಳಿಕ ಸಿಗುವ ಮೊತ್ತ ಸುಮಾರು ಎರಡು ಲಕ್ಷದ ಮೂವತ್ತೆರಡು ಸಾವಿರದ ನಲವತ್ನಾಲ್ಕು. ಇನ್ನು ಅಂಚೆ ಕಚೇರಿಯಲ್ಲಿ ವಿವಿಧ ಅಂಚೆ ಜೀವ ವಿಮಾ ಯೋಜನೆಗಳು ಲಭ್ಯ ಇದೆ. ಗ್ರಾಮಾಂತರ ಪ್ರದೇಶದಲ್ಲಿರುವ ಯಾವುದೇ ಪದವೀಧರರು, ಡಿಪ್ಲೊಮಾ ಹೊಂದಿರುವವರು ಹಾಗೂ ವಕೀಲರು, ವೈದ್ಯರು ಮತ್ತು ಇಂಜಿನಿಯರ್ ಅವರು ಅಂಚೆ ಜೀವ ವಿಮೆಯನ್ನು ಪಡೆಯಬಹುದು. ಅಂಚೆ ಜೀವ ವಿಮೆಗೆ ಗ್ರಾಮೀಣ ಪ್ರದೇಶ ಮಾತ್ರ ಅಲ್ಲ, ಪಟ್ಟಣ ಪ್ರದೇಶದವರಿಗೂ ಕೂಡ ಸಿಗ್ತದೆ. ಆದರೆ ಅವರು ಪದವೀಧರರು, ಡಿಪ್ಲೊಮಾ ಹೊಂದಿರುವವರು, ವಕೀಲರು, ವೈದ್ಯರು, ಇಂಜಿನಿಯರ್, ಚಾರ್ಟರ್ಡ್ ಅಕೌಂಟೆಂಟ್ ಇವರೆಲ್ಲ ಇದನ್ನು ಪಡೆಯಬಹುದು. ಕನಿಷ್ಠ ವಿಮಾ ಮಿತಿ ಇಪ್ಪತ್ತು ಸಾವಿರ, ಗರಿಷ್ಠ ಐವತ್ತು ಲಕ್ಷ. ಇನ್ನು ಇನ್ನೊಂದು ವಿಮೆ ಇದೆ, ಗ್ರಾಮೀಣ ಅಂಚೆ ಜೀವ ವಿಮೆ. ಇದು ಬಹಳ ಪ್ರಖ್ಯಾತವಾದಂತಹ ಒಂದು ಯೋಜನೆ. ಈ ವಿಮೆಗೆ ಹತ್ತೊಂಬತ್ತರಿಂದ ಐವತ್ತೈದು ವರ್ಷದವರು ಸೇರಬಹುದು. ಇದು ಗ್ರಾಮೀಣ ಜನರ ಸುರಕ್ಷತೆಗಾಗಿಯೇ ಲಭ್ಯಗೊಳಿಸಲಾಗಿರುವ ವಿಶೇಷವಾದ ಯೋಜನೆ. ಇದರಲ್ಲಿ ಆರು ವಿಧದ ವಿಮಾ ಯೋಜನೆಗಳಿದ್ದು ಪ್ರತಿಯೊಂದು ಕೂಡ ಲಾಭದಾಯಕವಾಗಿದೆ. ಒಂದು ಲೆಕ್ಕಾಚಾರವನ್ನು ಹೇಳುವುದಾದರೆ, ಹತ್ತೊಂಬತ್ತು ವರ್ಷ ವಯಸ್ಸಿನ ಯುವಕರೊಬ್ಬರು ರೂಪಾಯಿ ಎರಡು ಲಕ್ಷದ ಗ್ರಾಮೀಣ ಅಂಚೆ ಜೀವ ವಿಮೆ ಪಾಲಿಸಿಯನ್ನು ತೆಗೆದುಕೊಂಡಲ್ಲಿ ಅವರು ಪ್ರತಿ ತಿಂಗಳು ಕಟ್ಟುವ ಪ್ರೀಮಿಯಂ ಸುಮಾರು ಮುನ್ನೂರೈವತ್ತು ಮತ್ತು ಅರವತ್ತು ವರ್ಷ ವಯಸ್ಸಾದಾಗ ಅವರಿಗೆ ಸಿಕ್ಕುವ ಅಂದಾಜು ಮೊತ್ತ ಐದು ಲಕ್ಷದ ತೊಂಬತ್ಮೂರು ಸಾವಿರದ ಆರುನೂರು. ಇದರಲ್ಲಿ ಪ್ರೀಮಿಯಮಿನೊಟ್ಟಿಗೆ ಜಿ ಎಸ್ ಟಿಯನ್ನು ಕೂಡ ಪಾವತಿಸಬೇಕಾಗ್ತದೆ. ಇನ್ನು ಅರವತ್ತನೇ ವಯಸ್ಸಿನ ನಂತರ ನಿಗದಿತ ಮೊತ್ತದ ಪೆನ್ಷನನ್ನು ಪಡೆಯಲು ಕೂಡ ಅಂಚೆ ಕಚೇರಿಯಲ್ಲಿ ಯೋಜನೆ ಲಭ್ಯ ಇದೆ. ಒಂದು ನಿರ್ದಿಷ್ಟ ಮೊತ್ತದ ಪೆನ್ಷನ್ ಹಣವನ್ನು ನಿಗದಿಪಡಿಸಿಕೊಂಡು, ಅಂದರೆ ರೂಪಾಯಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಅಥವಾ ಐದು ಸಾವಿರದ ಯೋಜನೆಯನ್ನು ಆಯ್ದುಕೊಂಡು ಒಂದು ಅಂಚೆ ಉಳಿತಾಯ ಖಾತೆಯನ್ನು ತೆರೆದು ಪ್ರತಿ ತಿಂಗಳು ಪ್ರೀಮಿಯಮನ್ನು ಆಟೋ ಡೆಬಿಟ್ ಮೂಲಕ ಪಾವತಿಸಿದಲ್ಲಿ ಅರವತ್ತನೇ ವರ್ಷದ ಬಳಿಕ ನಿಗದಿಪಡಿಸಿದ ಪೆನ್ಷನ್ ಹಣ ಲಭ್ಯ ಆಗ್ತದೆ. ಇದು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನವರು ಸೇರಿಕೊಳ್ಳಬಹುದಾದಂಥ ಒಂದು ಯೋಜನೆ. ಜನರ ಜೀವಕ್ಕೆ ವಿಶೇಷವಾದ ರಕ್ಷಣೆಯನ್ನು ನೀಡುವುದು ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯ ಉದ್ದೇಶ. ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆಯಲ್ಲಿ ಹದಿನೆಂಟರಿಂದ ಐವತ್ತು ವರ್ಷ ವಯಸ್ಸಿನವರು ರೂಪಾಯಿ ಎರಡು ಲಕ್ಷದ ವಿಮಾ ಭದ್ರತೆಯನ್ನು ಪಡೆಯಲು ಅಂಚೆ ಉಳಿತಾಯ ಖಾತೆಯನ್ನು ತೆರೆದು ಆಟೋ ಡೆಬಿಟ್ ನಿರ್ದೇಶನವನ್ನು ನೀಡಿ ಪ್ರತಿ ವರ್ಷ ರೂಪಾಯಿ ನಾನ್ನೂರ ಮೂವತ್ತಾರು ಪ್ರೀಮಿಯಮನ್ನು ಪಾವತಿಸಬೇಕಾಗ್ತದೆ. ಇನ್ನು ಅಪಘಾತ ರಕ್ಷಣೆ ನೀಡುವ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ ವಾರ್ಷಿಕ ಕೇವಲ ರೂಪಾಯಿ ಇಪ್ಪತ್ತು ಪ್ರೀಮಿಯಮನ್ನು ಅಂಚೆ ಉಳಿತಾಯ ಖಾತೆಯಿಂದ ಆಟೋ ಡೆಬಿಟ್ ಮೂಲಕ ಪಾವತಿಸಿ ಎರಡು ಲಕ್ಷದ ವಿಮಾ ರಕ್ಷಣೆಯನ್ನು ಪಡೆಯಬಹುದು. ಈ ಯೋಜನೆ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರು ಕೂಡ ಸೇರಬಹುದು. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತ ಸರ್ಕಾರ ಆರಂಭಿಸಿದ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ವಿವಿಧ ರೀತಿಯ ಡಿಜಿಟಲ್ ಮತ್ತು ಆನ್ಲೈನ್ ಸೇವೆಗಳನ್ನು ನೀಡುತ್ತಿದ್ದು, ಇದು ಗ್ರಾಮೀಣ ಭಾರತಕ್ಕೆ ವರದಾನವಾಗಿದೆ. ವಿಮಾ ಕಂಪನಿಗಳೊಂದಿಗೆ ಒಡಂಬಡಿಕೆಯನ್ನು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಮಾಡಿಕೊಂಡಿದ್ದು, ರೂಪಾಯಿ ಐನೂರ ನಲವತ್ತೊಂಬತ್ತು ವಾರ್ಷಿಕ ಪ್ರೀಮಿಯಂ ಅನ್ನು ಪಾವತಿಸಿ ಹತ್ತು ಲಕ್ಷದಷ್ಟು ಅಪಘಾತ ವಿಮೆ ಪಾಲಿಸಿಯನ್ನು ನೀಡ್ತಾ ಇದೆ ಮತ್ತು ಏಳ್ನೂರ ನಲವತ್ತೊಂಬತ್ತು ವಾರ್ಷಿಕ ಪ್ರೀಮಿಯಂ ಪಾವತಿಸಿದರೆ ಹದಿನೈದು ಲಕ್ಷದಷ್ಟು ಅಪಘಾತ ವಿಮೆ ಪಾಲಿಸಿಯನ್ನು ಕೂಡ ನೀಡಲಾಗ್ತಾ ಇದೆ. ಇದು ಇಂದಿನ ದಿನಗಳಲ್ಲಿ ಅತ್ಯಂತ ಜನಪ್ರಿಯ ಯೋಜನೆ ಎನಿಸಿದ್ದು, ಲಕ್ಷಾಂತರ ಜನರು ಈ ಯೋಜನೆಯ ಲಾಭವನ್ನು ಪಡೀತಾ ಇದ್ದಾರೆ. ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನಲ್ಲಿ ಎ ಇ ಪಿ ಎಸ್ ಎನ್ನುವ ಒಂದು ವಿಶೇಷ ಸೌಲಭ್ಯ ಇದ್ದು, ಇದು ಯಾವುದೇ ಹಳ್ಳಿಯಲ್ಲೂ ಕೂಡ ಮನೆ ಬಾಗಿಲಿನಲ್ಲಿ ಬ್ಯಾಂಕ್ ಖಾತೆಯ ಹಣವನ್ನು ಪಡೆಯುವ ಅವಕಾಶವನ್ನು ಕಲ್ಪಿಸಿದೆ. ಬ್ಯಾಂಕಿನ ಖಾತೆಯಲ್ಲಿರುವ ಹಣವನ್ನು ಪಡೆಯಲು ಗ್ರಾಮೀಣ ಜನತೆ ಇವತ್ತು ಬ್ಯಾಂಕಿಗೆ ಹೋಗಬೇಕಾಗಿಲ್ಲ, ಎ ಟಿ ಎಂ ಕಾರ್ಡ್ ಬೇಕಾಗಿಲ್ಲ, ಪಾಸ್ ಪುಸ್ತಕ ಬೇಕಾಗಿಲ್ಲ, ಚೆಕ್ ಪುಸ್ತಕ ಕೂಡ ಬೇಕಾಗಿಲ್ಲ. ಕೇವಲ ಆಧಾರ್ ಸಂಖ್ಯೆ ಮತ್ತು ಬೆರಳಚ್ಚನ್ನು ನೀಡುವ ಮೂಲಕ ಮನೆ ಬಾಗಿಲಿನಲ್ಲಿ ಅಂಚೆ ಅಣ್ಣನ ಮೂಲಕ ಬ್ಯಾಂಕ್ ಖಾತೆಯ ಹಣವನ್ನು ಪಡೆಯುವ ಅವಕಾಶವನ್ನು ಈ ವ್ಯವಸ್ಥೆ ಸಾಕಾರಗೊಳಿಸಿದೆ. ವಿವಿಧ ಪಿಂಚಣಿದಾರರು ಪ್ರತಿ ವರ್ಷ ತಮ್ಮ ಜೀವಿತ ಪ್ರಮಾಣ ಪತ್ರವನ್ನು ನೀಡಲು ಬಹುದೂರದ ಕಚೇರಿಗೆ ಹೋಗಿ ಸರದಿಯ ಸಾಲಿನಲ್ಲಿ ಈಗ ನಿಲ್ಲಬೇಕಾಗಿಲ್ಲ. ಅಂಚೆ ಅಣ್ಣನ ಮೂಲಕ ಮನೆ ಬಾಗಿಲಿನಲ್ಲಿ ಜೀವಿತ ಪ್ರಮಾಣ ಪತ್ರವನ್ನು ನೀಡುವಂತಹ ಸೇವೆಯನ್ನು ಜಾರಿಗೊಳಿಸಲಾಗಿದೆ. ಶುಲ್ಕ ಕೇವಲ ಎಪ್ಪತ್ತು. ಆಧಾರ್ ನೋಂದಣಿ ಮತ್ತು ಪರಿಷ್ಕರಣೆ ಸೇವೆಗಳು ಗ್ರಾಮೀಣ ಪ್ರದೇಶದಲ್ಲಿರುವ ಉಪ ಅಂಚೆ ಕಚೇರಿಗಳಲ್ಲಿ ಕೂಡ ಲಭ್ಯ ಇದೆ. ಇನ್ನು ಹಳ್ಳಿಗಳಲ್ಲಿ ಆಧಾರ್ ಕಾರ್ಡ್ಗೆ ಮೊಬೈಲ್ ಸಂಖ್ಯೆಯನ್ನು ಸೇರಿಸುವುದಾದರೆ ಅಥವಾ ಹಳೆಯ ಮೊಬೈಲ್ ಸಂಖ್ಯೆ ಬದಲಾಗಿದ್ದು ಹೊಸ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕಾದಲ್ಲಿ ಕೂಡ ಅದನ್ನು ಪೋಸ್ಟ್ಮ್ಯಾನ್ ರವರ ಮೂಲಕ ಮನೆ ಬಾಗಿಲಿನಲ್ಲಿ ಮಾಡಬಹುದಾಗಿದೆ. ಎನ್ ಪಿ ಎಸ್ ಅಂದರೆ ರಾಷ್ಟ್ರೀಯ ಪಿಂಚಣಿ ಸೇವೆ, ಈ ಯೋಜನೆಯನ್ನು ಕೂಡ ಗ್ರಾಮೀಣ ಅಂಚೆ ಕಚೇರಿಗಳಲ್ಲಿ ಮಾಡಿಸಲಿಕ್ಕೆ ಈಗ ಅವಕಾಶ ಇದ್ದು, ಯಾವುದೇ ರೀತಿಯ ಪಿಂಚಣಿ ಇರುವವರು ಮತ್ತು ಇಲ್ಲದವರು ಕೂಡ ತೆರಿಗೆ ಉಳಿತಾಯದ ವಿಶೇಷ ಲಾಭಗಳನ್ನು ಪಡೆಯಲು ಅರವತ್ತು ವರ್ಷ ಆದಾಗ ಪಿಂಚಣಿಯನ್ನು ಪಡೆಯಲು ಈ ಯೋಜನೆಯನ್ನು ಬಹಳ ಸರಳವಾಗಿ ಅಂಚೆ ಕಚೇರಿ ಮೂಲಕ ಸೇರಿಕೊಳ್ಳಬಹುದಾಗಿದೆ. ಬೇರೆ ಬೇರೆ ಊರುಗಳಿಗೆ ಪಾರ್ಸೆಲ್ಗಳನ್ನು ಕಳುಹಿಸುವುದು, ಸ್ಪೀಡ್ ಪೋಸ್ಟ್ ಪತ್ರಗಳನ್ನು, ಮನಿ ಆರ್ಡರ್ಗಳನ್ನು ಕಳುಹಿಸುವುದು ಮತ್ತು ವಿದೇಶಗಳಿಗೆ ಪತ್ರ ಪಾರ್ಸೆಲ್ಗಳನ್ನು ಕಳಿಸುವ ಸೇವೆ ಗ್ರಾಮೀಣ ಅಂಚೆ ಕಚೇರಿಗಳಲ್ಲಿ ಲಭ್ಯ ಇದೆ. ಅಂಚೆ ಚೀಟಿ ಸಂಗ್ರಹಣೆ ಒಂದು ಉತ್ತಮ ಹವ್ಯಾಸವಾಗಿದ್ದು, ಅದಕ್ಕೋಸ್ಕರ ಕೇವಲ ರೂಪಾಯಿ ಇನ್ನೂರರಲ್ಲಿ ಖಾತೆಯನ್ನು ತೆರೆದು ಮನೆ ಬಾಗಿಲಿಗೆ ಹೊಸದಾಗಿ ಬಿಡುಗಡೆಯಾಗುವ ಅಂಚೆ ಚೀಟಿಗಳನ್ನು ತರಿಸಿಕೊಳ್ಳುವಂಥ ವ್ಯವಸ್ಥೆ ಕೂಡ ಅಂಚೆ ಕಚೇರಿಯಲ್ಲಿ ಲಭ್ಯವಿದೆ. ಪ್ರತಿ ಮೂರು ತಿಂಗಳಿಗೊಮ್ಮೆ ಸಾವೆರಿನ್ ಗೋಲ್ಡ್ ಬಾಂಡನ್ನು ಕೂಡ ಅಂಚೆ ಕಚೇರಿಯ ಮೂಲಕ ಖರೀದಿಸಲಿಕ್ಕೆ ಅವಕಾಶವಿದೆ. ಹೀಗೆ ಪ್ರತಿಯೊಬ್ಬರು ಹುಟ್ಟಿದಾಗಿನಿಂದ ಅಂತ್ಯಕಾಲದವರೆಗಿನ ಎಲ್ಲ ತರಹದ ಯೋಜನೆಗಳು ಅಂಚೆ ಕಚೇರಿಯಲ್ಲಿ ದೊರೆಯುತ್ತಿದೆ. ಒಂದು ಗಂಡು ಮಗು ಜನಿಸಿದ ತಕ್ಷಣ ಸಾರ್ವಜನಿಕ ಭವಿಷ್ಯ ನಿಧಿ ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಖಾತೆ, ಹೆಣ್ಣು ಮಗು ಜನಿಸಿದಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆ, ಮುಂದೆ ಆ ಮಗು ಬೆಳೆದು ದೊಡ್ಡವನಾಗ್ತಿದ್ದ ಹಾಗೆ ಅಥವಾ ದೊಡ್ಡವಳಾಗ್ತಿದ್ದ ಹಾಗೆ ಆತನ ಅಥವಾ ಆಕೆಯ ವಿದ್ಯಾಭ್ಯಾಸದ ಖರ್ಚುಗಳಿಗಾಗಿ ಉಳಿತಾಯ ಮಾಡಲು ರಿಕರಿಂಗ್ ಡೆಪಾಸಿಟ್ ಖಾತೆ, ನಂತರ ಉನ್ನತ ವ್ಯಾಸಂಗಕ್ಕೆ ಮಾಡಿದ ಉಳಿತಾಯವನ್ನು ಸುರಕ್ಷಿತವಾಗಿಡಲು ಟೈಮ್ ಡೆಪಾಸಿಟ್ ಖಾತೆಗಳು, ನಂತರ ಆ ಮಗು ವಿದ್ಯಾಭ್ಯಾಸವನ್ನು ಮುಗಿಸಿ ಉದ್ಯೋಗಸ್ಥನಾದಾಗ ಅಥವಾ ಉದ್ಯೋಗಸ್ಥಳಾದಾಗ ಮಾಡಿದ ಉಳಿತಾಯದಿಂದ ತೆರಿಗೆ ಉಳಿತಾಯದ ಲಾಭಗಳನ್ನು ಪಡೆಯಲು ರಾಷ್ಟ್ರೀಯ ಉಳಿತಾಯ ಪತ್ರ, ಅಂಚೆ ಜೀವ ವಿಮೆ, ನಂತರ ನಿವೃತ್ತಿಯ ನಂತರ ಆರ್ಥಿಕ ಸುಭದ್ರತೆಯನ್ನು ಹೊಂದಲು ಹಿರಿಯ ನಾಗರಿಕರ ಉಳಿತಾಯ ಖಾತೆ, ಜೀವನದ ಸುರಕ್ಷತೆಗಾಗಿ ಪ್ರಧಾನಮಂತ್ರಿ ಜೀವನ ಜ್ಯೋತಿ ವಿಮಾ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕಿನ ವಿವಿಧ ಅಪಘಾತ ವಿಮೆಗಳು, ಹೀಗೆ ಜೀವನದ ಎಲ್ಲ ಹಂತಗಳಲ್ಲಿ ಆರ್ಥಿಕ ಭದ್ರತೆ ಮತ್ತು ಆರ್ಥಿಕ ಸುರಕ್ಷತೆಯನ್ನು ಖಚಿತಪಡಿಸುವ ಅನೇಕ ಯೋಜನೆಗಳು ಅಂಚೆ ಕಚೇರಿಯಲ್ಲಿವೆ. ಇವು ಸರ್ಕಾರ ಜಾರಿಗೊಳಿಸುವ ವಿವಿಧ ಯೋಜನೆಗಳನ್ನು ಅಂಚೆ ಇಲಾಖೆ ಬಹಳ ಸಮರ್ಪಕವಾಗಿ ಜಾರಿಗೊಳಿಸ್ತಾ ಇದೆ. ಇನ್ನು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಅನ್ನು ಮಾಡಿಸುವ ಮೂಲಕ ಬಹಳ ಸರಳವಾಗಿ ನೇರ ನಗದು ವರ್ಗಾವಣೆ ಮೂಲಕ ಸರ್ಕಾರದಿಂದ ಬರುವ ಹಣವನ್ನು ಪಡೆಯಲಿಕ್ಕೆ ಅವಕಾಶ ಇದೆ. ಉಳಿತಾಯ ಮಾತ್ರ ಅಲ್ಲ, ವಿಮೆ ವಿಮೆ ಮಾತ್ರವಲ್ಲ, ಪಿಂಚಣಿ ಯೋಜನೆಗಳು, ಪಿಂಚಣಿ ಯೋಜನೆಗಳು ಮಾತ್ರವಲ್ಲ, ತೆರಿಗೆ ಉಳಿತಾಯದ ಯೋಜನೆಗಳು, ಹೀಗೆ ಅನೇಕ ಲಾಭದಾಯಕ ಯೋಜನೆಗಳನ್ನು ಗ್ರಾಮೀಣ ಜನರಿಗೆ ತಲುಪಿಸುತ್ತಿರುವ ಅಂಚೆ ಕಚೇರಿ ಪ್ರತಿ ಹಳ್ಳಿಯ ಹೆಮ್ಮೆ.
ಇಂದೇ ನೀವು ನಿಮ್ಮ ಅಂಚೆ ಕಚೇರಿಗೆ ಭೇಟಿ ನೀಡಿ, ನಿಮ್ಮ ಅಂಚೆ ಅಣ್ಣನೊಂದಿಗೆ ಮಾತನಾಡಿ, ನಿಮ್ಮ ಅಗತ್ಯತೆಗಳಿಗೆ ಅನುಗುಣವಾದ ಯೋಜನೆಗಳನ್ನು ಪಡೆಯಿರಿ. ನಿಶ್ಚಿಂತೆಯ ನಾಳೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಭಾರತೀಯ ಅಂಚೆ ಜನಜೀವನದೊಂದಿಗೆ ಮಿಳಿತವಾಗಿರುವ ಸೇವಾಜಾಲ. ಪ್ರತಿ ಹಳ್ಳಿಯ ಆರ್ಥಿಕ ಸುರಕ್ಷತೆ, ಆರ್ಥಿಕ ಸಮೃದ್ಧಿ ಅಂಚೆ ಕಚೇರಿಯ ಧ್ಯೇಯ.